Hi friends, good morning, welcome to my channel. ಎಲ್ಲರೂ ತಿಂಡಿ ತಿನ್ಕೊಂಡು ಈಗ ತೋಟಕ್ಕೆ ಬಂದ್ವಿ. ಸ್ವಲ್ಪ ದಾರ ಕಟ್ಟೋದಿತ್ತು. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಹೆಸರು ಕಾಳನ್ನು ಹಾಗೆ ಕೊಟ್ಟರೆ ತಿನ್ನೋದಿಲ್ಲ ಇಷ್ಟಪಟ್ಟು, ಹಾಗಾಗಿ ದಾಳಿಂಬೆ ಕಾಳೆಲ್ಲ ಹಾಕಿ ಮಾಡಿದರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಬೆಳಗ್ಗೆನೇ ರೆಡಿ ಮಾಡಿದೆ ಅಂದ್ಕೊಳ್ತಾ ಇದ್ದೀನಿ. ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಡೈಲಿ ಕೊಡೋಣ ತಿನ್ನೋದಕ್ಕೆ ತಿಂಡಿ ಜೊತೆಗೆ ಬೆಳಗ್ಗಿನ ಟೈಮು ಅಂತ. ಎಷ್ಟು ದಿನ ಮಾಡ್ತೀನೋ ಗೊತ್ತಿಲ್ಲ, ಇವಾಗಂತೂ ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ವೀಡಿಯೋದಲ್ಲಿ ತೋರಿಸ್ತೀನಿ, ಕೆಲವೊಂದು ಸಲ ತೋರಿಸೋದಿಲ್ಲ. ಅಲ್ಲಿಂದ ಮತ್ತೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಸುಗಳನ್ನ ತೋಟಕ್ಕೆ ಕಟ್ಟಿ ಮತ್ತು ನಂತರ ದಾಳಿಂಬೆ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಫಸ್ಟ್ ಹಸುಗಳನ್ನೆಲ್ಲ ಕಟ್ಟೋಣ ಅಂತ ಅಂದ್ಕೊಂಡು ಬಂದೆ. ನನ್ನ ಹಸ್ಬೆಂಡ್ ಬೇರೆ ತೋಟಕ್ಕೆ ಹೋಗಿದ್ರು. ಇವಾಗ ಹೇಗೆ ಅಂತಂದರೆ ನಾನಿದ್ದ ತೋಟದಲ್ಲಿ ಅವ್ರು ಇರೋದಿಲ್ಲ, ಅವರೊಂದು ಕಡೆ ಇರ್ತಾರೆ, ನಾನೊಂದು ಕಡೆ ಇರ್ತೀನಿ. ಕ್ಯಾಮ್ರಾ ಏನೇ ಹಾಕ್ಸಿದ್ರು ಕೂಡ ದಾಳಿಂಬೆ ತೋಟದಲ್ಲಿ ಒಬ್ಬರಂತೂ ಯಾವಾಗಲೂ ಇದ್ದೇ ಇರ್ತೀವಿ. ಅಂದರೆ ಕ್ಯಾಮ್ರಾ ಇರುತ್ತೆ, ಅದ್ರ ಕೆಲಸ ಅದು ಮಾಡ್ತಾ ಇರುತ್ತೆ, ಅಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಹಾಗಾಗಿ ಅಲ್ಲಿ ಒಬ್ಬರು ಇದ್ದೇ ಇರ್ತೀವಿ. ಈಗ ಬಿಸಿಲು ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಈ ಬಿಸಿಲು ನೋಡಿ ತುಂಬಾ ದಿನ ಆಗಿತ್ತು, ಇದು ಎಲ್ಲಿವರೆಗೂ ಇರುತ್ತೋ ಗೊತ್ತಿಲ್ಲ. ಬೆಳಗ್ಗೆ ಮಾತ್ರ ಚೆಂದ ಬಿಸಿಲತ್ತಿತ್ತು. ಈ ವೆದರ್ ನೋಡೇ ತುಂಬಾ ದಿನ ಆಗಿಬಿಟ್ಟಿತ್ತು, ಯಾವಾಗ್ಲೂ ಮೋಡ ಥರನೇ ಇರೋದು. Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬಿಸಿಲು ನೋಡೋಣ ಒಂದು ಮೂರು ತಿಂಗಳಾಗಿತ್ತು ಅಂತ ಅಂದ್ಕೊಳ್ತೀನಿ. ಇದು ಎಷ್ಟೋವರೆಗೂ ಇರುತ್ತೋ ಗೊತ್ತಿಲ್ಲ, ಆದರೆ ಮೂರು ತಿಂಗಳಾದಮೇಲೆ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಒಂಥರ ಚೇಂಜಸ್ ಅಂತ ಅನ್ನಿಸ್ತಾ ಇದೆ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ಥರ ಇರುತ್ತೆ ವೆದರು. ಬೆಳಗ್ಗೆ ಯಾವುದು ಮಧ್ಯಾಹ್ನ ಏನು ಗೊತ್ತೇ ಆಗಲ್ಲ, ಟೈಮ್ ನೋಡಿಲ್ಲ ಅಂತಂದರೆ ಆ ಥರ ಇರುತ್ತೆ. ಆದರೆ ಇದು ಎಷ್ಟೋ ತನಕ ಇರುತ್ತೋ ಗೊತ್ತಿಲ್ಲ. ಫಸ್ಟು ಟೈಮ್ ಮೂರು ತಿಂಗಳಾದಮೇಲೆ ಇಷ್ಟು ಬಿಸಿಲು ಕಾಣಿಸ್ತಾ ಇರೋದು. ಬೆಳಗ್ಗೆನೇ ಬಂದು ತೋಟಕ್ಕೆ ಹಸು ಕಟ್ಟಿ ಮೇವಿ ಕಟ್ಟಿ ಮತ್ತು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋದು. ಇದು ಬಿಸಿಲು ನೋಡೇನೆ ಎಷ್ಟೊಂದು ದಿನ ಆಗಿತ್ತಲ್ಲ, ಅದನ್ನೇ ಹೇಳ್ತಾ ಇದ್ದೆ ವ್ಲಾಗಲ್ಲಿ ಬಿಸಿಲಿಲ್ಲ ಅಂತ. ಇವತ್ತು ಬಂದಿದೆ, ಹಾಗಾಗಿ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. Hi baby, good morning.
Hi, good morning.
ತಿಂಡಿ ಆಯಿತಾ?
ತಿಂಡಿ ಆಯಿತು.
ಏನು ತಿಂಡಿ? ಚಿತ್ರಾನ್ನ.
ಪುಳಿಯೋಗರೆ, ಚಿತ್ರಾನ್ನ ಪುಳಿಯೋಗರೆ.
ಚಿತ್ರಾನ್ನ ಪುಳಿಯೋಗರೆ ತಿಂಡಿ ತಿಂದಾ?
ಹ್ಞೂ.
ಈಗ ತಿಂಡಿ ತಿಂದು ನಾನು ಲಡ್ಡು ಇಬ್ಬರು ತೋಟಕ್ಕೆ ಬಂದ್ವಿ. ಸ್ವಲ್ಪ ಕೆಲಸ ಆಯಿತು, ದಾಳಿಂಬೆ ಹೊಲಕ್ಕೆ ಬಂದಿದ್ವಿ. ಲಡ್ಡು ಏನು ಕೆಲಸ ಮಾಡ್ತಾಳೆ ಈಗ?
ಕಡಕಿದ್ದಾಳೆ.
ಕಳೆ ಕೀಳಲ್ಲ, ಕಲ್ಲು ಹಿಡ್ಕೊಂಡು ಆಟ ಆಡ್ತಾಳೆ.
ಕಲ್ಮಿಟ ಆಟ.
ತಿಂಡಿ ತಿನ್ಕೊಂಡು ಈಗ ತೋಟಕ್ಕೆ ಬಂದ್ವಿ. ಸ್ವಲ್ಪ ದಾರ ಕಟ್ಟೋದಿತ್ತು, ಅದು ಲೇಟಾಗಿ ಕಾಯ್ಬಿಟ್ಟಿತ್ತು ಅಂತ ಒಂದೆರಡು ಸಾಲಿಗೆ ತಂತಿನೂ ಹಾಕಿರಲಿಲ್ಲ, ದಾರನೂ ಕಟ್ಟಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ದಪ್ಪ ಆಗಿತ್ತಲ್ಲ, ಇನ್ನು ಕೊಂಗೆ ಎಲ್ಲ ಮುರ್ಕೊಳ್ತಾವೆ ಅದ್ರದ್ದು. ಹಾಗಾಗಿ ಕಟ್ಟಿ ಅದನ್ನು ಕ್ಲೀನ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ನಿತ್ಯ ಸ್ಕೂಲಿಗೆ ಹೋದ್ಮೇಲೆ ಜ ಇದೇನು ಜಾಸ್ತಿ ಹೊತ್ತಾಗಲ್ಲ, ಬೇಗನೆ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಲಡ್ಡುನೂ ಕರ್ಕೊಂಡು ಬಂದಿದ್ದೀವಿ. ಅದು ಕೊಂಗೆ ದಾರ ಕಟ್ಟಿಲ್ಲ ಅಂತಂದರೆ ಹೆಂಗೆ ಮುರ್ಕೊಳ್ಳುತ್ತೆ ಅಂತ ತೋರಿಸ್ತೀನಿ. ಅಲ್ಲೊಂದು ಕೊಂಗೆ ಮುರ್ಕೊಂಡೇ ಬಿದ್ದೋಗ್ಬಿಟ್ಟಿದೆ, ಅಂದರೆ ಒಣಗಿದೆ ಪೂರ್ತಿ, ವೇಸ್ಟ್ ಅದು. ಮತ್ತೆ ಚಿಗುರು ಬರಲ್ಲ, ಏನೂ ಇಲ್ಲ, ಕಾಯು ವೇಸ್ಟು, ಕೊಂಗೆನೂ ವೇಸ್ಟು, ಎಲ್ಲದೂ ವೇಸ್ಟು. ಹಾಗಾಗಿ ಕಟ್ಟು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತಲ್ವಾ, ಲಡ್ಡು ಚೆಂದ ಆಟ ಆಡ್ತಾಳೆ. ಹಾಗೆ ಶಾದ್ರೆ ಏನೂ ಇಲ್ಲ, ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಅಂದರೆ ಬೆಡ್ ಮೇಲೆ ಕಳೆ ಇದೆ, ಆ ನೆಲದಲ್ಲೆಲ್ಲ ಓಡಾಡ್ತೀವಲ್ಲ ಜಾಗ, ಆ ಜಾಗ ಎಲ್ಲ ಕ್ಲೀನ್ ಇದೆ. ಹಾಗಾಗಿ ಲಡ್ಡುನ ಕರ್ಕೊಂಡು ಬಂದಿದ್ದೀನಿ. ಏನಾದರೂ ಗಲೀಜಿತ್ತು ಅಥವಾ ಶಾದ್ರೆ ಆಗಿತ್ತು ಆ ಥರ ಇದ್ದರೆ ನಾನು ಕರ್ಕೊಂಡೇ ಬರಲ್ಲ, ಮನೇಲೇ ಯಾರಾದ್ರೂ ಇದ್ದಾಗ ಬಿಟ್ಟು ಬರ್ತೀನಿ. ಒಬ್ಳ ಒಬ್ಳನ್ನಂತೂ ಬಿಟ್ಟು ಬರಲ್ಲ ಅಲ್ವಾ ಬಂಗಾರಿ?
ಹ್ಮ್.
ಆಟ ಆಡ್ತಾಳೆ, ಕಲ್ಲು ಹಿಡ್ಕೊಂಡು ಅಡುಗೆ ಮಾಡೋದು ಅಂತ ಆಟ ಆಡ್ತಾಳೆ. ನಾನು ಸ್ವಲ್ಪ ಹೊತ್ತು ಕೆಲಸ ಮುಗಿಸಿ ನಂತರ ಬೈಕ್ ಫೋನ್ ಮಾಡಿದರೆ ಬೈಕಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ. ನಾನು ಒಬ್ಬಳೇ ಆದರೆ ನಡ್ಕೊಂಡು ಹೋಗ್ಬಿಡ್ತೀನಿ, ಹತ್ರ ತೀರಾ ಹತ್ರನೂ ಅಲ್ಲ ದೂರನೂ ಅಲ್ಲ. ಇಬ್ಬರೇ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ನನಗೆ ಎತ್ಕೊಂಡು ಹೋಗೋಕ್ಕೂ ಕಷ್ಟ ಆಗುತ್ತೆ, ಅವಳು ನಡೆಯೋಕ್ಕೂ ಅವಳಿಗೂ ಕಷ್ಟ ಆಗುತ್ತೆ. ಹಾಗಾಗಿ ಬೈಕಲ್ಲಿ ಫೋನ್ ಮಾಡಿದರೆ ಬೈಕಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ. ಅವ್ರು ಇನ್ನೊಂದು ತೋಟದ ಹತ್ರ ಹೋದರು, ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗಾಗಿ ನಾವಿಬ್ಬರು ಈ ತೋಟಕ್ಕೆ ಬಂದಿದ್ವಿ. ಆಗಲೇ ಹೇಳಿದ್ನೆಲ್ಲ ತೋರಿಸ್ತೀನಿ ಕೊಂಗೆ ಮುರ್ಕೊಂಡ್ರೆ ಹೇಗಾಗುತ್ತೆ ಅಂತ. ಅದು ಕಾಯಿ ಒಂದೇ ಕೊಂಗೆಲಿ ಜಾಸ್ತಿ ಬಿಟ್ಬಿಟ್ಟಿತ್ತು, ಅದು ಮುರ್ಕೊಂಡಿದೆ. ಇಲ್ಲಿ ತಂತಿ ಬಿಟ್ಟಿರಲಿಲ್ವಲ್ಲ, ಹಾಗಾಗಿ ದಾರ ಕಟ್ಟೋದಕ್ಕಾಗಿರಲಿಲ್ಲ. ಇಷ್ಟು ಕಾಯಿ ಕೂಡ ವೇಸ್ಟ್ ಆಯಿತು. ಅಂದರೆ ಸ್ವಲ್ಪ ಮುರ್ಕೊಂಡಾಗ್ಲೇ ಕಟ್ಟಿದ್ವಿ, ಅದನ್ನು ದಾರ ತೋರಿಸ್ತೀನಿ, ನೋಡ್ಬೋದು ಮೇಲೆ ದಾರ ಎಲ್ಲ ಇದೆ. ಆದ್ರೂ ಮುರ್ಕೊಂಡು ಮೇಲೆ ಕಟ್ಟಿದ್ವಲ್ಲ, ಹಾಗಾಗಿ ಅಷ್ಟು ಕೂಡ ವೇಸ್ಟ್ ಆಯಿತು. ಹಾಗಾಗಿ ಯಾವ ಟೈಮಿಗೆ ಯಾವ ಕೆಲಸ ಮಾಡಿದರೆ ಮಾತ್ರ ಅದು ಸರಿ ಹೋಗುತ್ತೆ. ಸ್ವಲ್ಪ ನಿಧಾನ ಆದ್ರೂ ಈ ಥರ ಆಗಿಬಿಡುತ್ತೆ. ನನಗೆ ಅದು ನೋಡಿ ಬೇಜಾರಾಗ್ತಾಯಿತ್ತು. ಒಂದು ಎಂಟೊಂಬತ್ತು ಕಾಯಿತ್ತು ಅಂತ ಅಂದ್ಕೊಳ್ತೀನಿ, ಎಲ್ಲದೂ ಕೂಡ ವೇಸ್ಟು. ಹಾಗೆ ಅಲ್ಲಿ ತೋಟದಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದಮೇಲೆ ಇವತ್ತು ಶಾಳೆ ಮಾಡಿದ್ದೆ, ಮೊಸರು ಸಾಂಬಾರು ಅಂತ ಕರೀತಾರೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸಿ ಮತ್ತೆ ದೊಳಮೆ ತೋಟಕ್ಕೆ ಹೋಗಿದ್ದೆ. ಅದೇನೋ ಗೊತ್ತಿಲ್ಲ, ವೆದರ್ ಚೇಂಜ್ ಆಗಿರೋದಕ್ಕೆ ಅಂತ ಅನಿಸುತ್ತೆ, ಡ್ಯಾಮೇಜ್ ಜಾಸ್ತಿ ಬರ್ತಾ ಇದೆ ನೋಡಿ. ಒಂದು ಸ್ವಲ್ಪನೂ ಕಜ್ಜಿ ಏನೂ ಇಲ್ಲ, ಆದರೂ ಕೂಡ ಯಾಕೋ ಒಡವು ಬಂದಿದೆ. ಈ ಥರ ಡ್ಯಾಮೇಜ್ ತುಂಬ ಇರುತ್ತೆ, ಅದನ್ನ ತೆಗಿಯೋದಕ್ಕೇ ಹೊಟ್ಟೆರಿಯುತ್ತೆ. ಸಣ್ಣದಾಗಿದ್ರೆ ಒಂಥರ, ಇವಾಗ ಸೈಜೆಲ್ಲ ದಪ್ಪ ಆಗಿಬಿಟ್ಟಿದೆ. ಅಂದರೆ ಕಜ್ಜಿ ರೋಗ ಏನೇ ಬಂದ್ರೂ ಅದನ್ನ ತೆಗಿಲೇಬೇಕು, ಗಿಡದಲ್ಲಿ ಬಿಡೋ ಹಾಗಿಲ್ಲ. ಅದ್ರ ಜೊತೆಗೆ ಇಂತಹ ಚೆನ್ನಾಗಿರೋ ಹಣ್ಣು ಕೂಡ ಈ ಥರ ಓಪನ್ ಆಗಿರುತ್ತೆ. ಇದ್ರ ಜೊತೆಗೆ ಅಕ್ಕಿ ಕಡ್ದಿರೋದು ಈ ಥರ ಸಿಕ್ಕಾಪಟ್ಟೆ ವೇಸ್ಟೇಜ್ ಬರ್ತಾ ಇರುತ್ತೆ. ಡ್ಯಾಮೇಜ್ ಇರೋದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಅಲ್ಲಿಂದ ಮತ್ತೆ ಸಂಜೆ ಬಂದು ಹಾಲು ಕರಿಯೋ ಟೈಮು, ಹಸುಗಳಿಗೆ ಬೂಸ ಇಟ್ಟು ಸ್ವಲ್ಪ ಗೊಬ್ಬರ ಹಾಕೋದಿತ್ತು. ಗಿಡಗಳ ಹತ್ರ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಗೊಬ್ಬರ ಹಾಕೋಣ ಅಂತ ಅಂದ್ಕೊಂಡು ಗೊಬ್ಬರ ಎಲ್ಲ ಹಾಕ್ತಾಯಿದ್ದೆ. ಗಿಡ ಎಲ್ಲ ಚೆನ್ನಾಗಿ ಬರುತ್ತೆ, ಇವಾಗ ಸೋನೆ ಬರೋ ಥರ ಇದ್ದೆ, ಹಾಗಾಗಿ ಗೊಬ್ಬರ ಹಾಕಿದಾಗ ಮಳೆ ಬಂದರೆ ಚೆನ್ನಾಗುತ್ತೆ ಅಂತ ಅಂದ್ಕೊಂಡು ಹಾಕ್ತಾಯಿದ್ದೆ.
ಹಾಗೆ ಎಷ್ಟು ಗಂಟೆಗೆ ಎದ್ದೊಳ್ತೀರಾ ನೀವು ಅಂತ ಕೇಳಿದ್ರಿ. ನಾನು ದಾಳಿಂಬೆ ತೋಟಕ್ಕೆ ಏಳು ಗಂಟೆ ಏಳು ಕಾಲಿಗೆ ಹೋಗ್ತೀನಿ ಅಂತ ಹೇಳಿದ್ದಲ್ಲ, ಹಾಗಾಗಿ ಕೇಳಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಐದು ಕಾಲು ಅಥವಾ ಐದೂವರೆ ಅಷ್ಟರಲ್ಲೆಲ್ಲ ಎದ್ದು ಬಿಡ್ತೀನಿ. ಅಂದರೆ ಎಲ್ಲ ಕೆಲಸನೂ ಮುಗಿಸೇ ಹೋಗ್ತೀನಿ ಅಂತ ಹೇಳೋದಿಲ್ಲ, ಎಷ್ಟಾಗುತ್ತೆ ಅಷ್ಟು ಕೆಲಸ ಅಂದರೆ ತಿಂಡಿ, ಹಾಲು ಕರಿಯೋದು, ಮೇಯ್ನ್ ಕೆಲಸ ಎಷ್ಟಿರುತ್ತೆ ಅಷ್ಟು ಕೆಲಸನ ಮುಗಿಸಿ ಹೋಗ್ತೀನಿ. ಮತ್ತು ಒಂಬತ್ತುವರೆ ಹತ್ತು ಗಂಟೆಗೆ ವಾಪಸ್ ಬರ್ತೀನಲ್ಲ, ನಂತರ ಬಂದಮೇಲೆ ಉಳಿದಿರುವಂತಹ ಕೆಲಸನೆಲ್ಲ ಮುಗಿಸ್ಕೊಳ್ತೀನಿ. ಆದಷ್ಟು ಈಗ ಬೆಳಗಿನ ಟೈಮ್ ಬೇಗ ಆಗುವಂತಹ ತಿಂಡಿಗಳನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ರೊಟ್ಟಿ ಎಲ್ಲ ಹಾಕ್ತೀನಿ, ಪಲ್ ಪಲ್ಯ ಮಾಡ್ತೀನಿ ಅಂತ ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ಅಥವಾ ಇಲ್ಲ ಮಾಡಿ ಚಪಾತಿ ಮಾಡ್ತೀನಿ ಅಂತಂದರೆ ಬೇಗ ಹಿಟ್ಟು ಕಲಸಿಟ್ಟು ರಾತ್ರಿನೇ ತರಕಾರಿ ಎಲ್ಲ ಕಟ್ ಮಾಡಿಟ್ಟರೆ ಬೇಗ ತಿಂಡಿ ಮಾಡ್ಬೋದು. ಇನ್ನು ಚಿತ್ರಾನ್ನ, ಉಪ್ಪಿಟ್ಟು, ಟೊಮೊಟೊ ಬಾತು, ಪಲಾವು ಅವೆಲ್ಲ ತುಂಬ ಬೇಗನೆ ಆಗಿಬಿಡುತ್ತೆ. ಬೇಗ ಆಗುವಂತಹ ತಿಂಡಿಗಳನ್ನು ಮಾಡ್ತೀನಿ. ಇನ್ನು ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ತಿನ್ನಬೇಕು ಅಂತ ಅನಿಸಿದರೆ ನೈಟ್ ಟೈಮ್ ರೊಟ್ಟಿ ಆ ಥರ ಜಾಸ್ತಿ ಟೈಮ್ ತಗೊಳ್ಳುವಂತಹ ತಿಂಡಿಗಳನ್ನೆಲ್ಲ ನೈಟ್ ಮಾಡ್ತೀನಿ. ಈ ಥರ ನನಗೆ ಕೆಲಸ ಮಾಡೋದಕ್ಕೆ ಟೈಮ್ ಬೇಕು ಅಂದಾಗ ಈ ಥರ ಮ್ಯಾನೇಜ್ ಮಾಡ್ಕೊಳ್ತೀನಿ. ಹಾಗೆ ಈ ಟೈಮಲ್ಲೇ ಈ ಕೆಲಸ ಮಾಡಬೇಕಂತ ಏನಿಲ್ಲ, ನನಗೆ ಯಾವಾಗೆಲ್ಲ ಫ್ರೀ ಟೈಮ್ ಸಿಗುತ್ತೆ, ಯಾವಾಗೆಲ್ಲ ನಾನು ಫ್ರೀ ಆಗಿದ್ದೀನಿ ಅಥವಾ ಕೆಲಸ ಕಡಿಮೆ ಇದೆ ಅಂತ ಅನಿಸುತ್ತೆ, ನೆಕ್ಸ್ಟ್ ಡೇದು ಕೂಡ ಅವತ್ತೇ ಕೆಲಸನ ಮಾಡಿ ಮುಗಿಸ್ತೀನಿ. ಆವಾಗ ನನಗೆ ಎಲ್ಪ್ ಆಗುತ್ತೆ. ಇಲ್ಲ ಅಂತಂದರೆ ಇವಾಗ ನಾಳೆ ಕೆಲಸ ನಾಳೆನೇ ಮಾಡ್ತೀನಿ ಅಂತ ಇವತ್ತು ಫ್ರೀ ಆಗಿದ್ದೀನಿ ಅಂತ ಸುಮ್ಮನೆ ಇದ್ದರೆ ಎಲ್ಲ ಕೆಲಸನೂ ನಿಭಾಯಿಸೋದು ಅಷ್ಟು ಈಸಿ ಅಲ್ಲ. ಅಂದರೆ ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು, ಇವಾಗ ಇವಾಗ ನನಗೂ ಕೂಡ ಅಭ್ಯಾಸ ಆಗ್ತಾ ಇದೆ. ಹಾಗೆ ಅಲ್ವಾ, ಫಸ್ಟ್ ಹಸ್ಗಳು ಬಂದಾಗ್ಲೂ ಅಷ್ಟೇ ಮನೆ ಕೆಲಸ ಮಾಡಿಕೊಂಡು ಹಸ್ಗಳು ಕೆಲ್ ಹಸ್ಗಳು ನೋಡ್ಕೊಳ್ಳೋದೇ ದೊಡ್ಡ ಕೆಲಸ ಅಂತ ನನಗೆ ಅನಿಸೋದು. ನಂತರ ಅದ್ರ ಜೊತೆಗೆ ತೋಟದ ಕೆಲಸನೂ ಶುರುವಾಯಿತು, ಆವಾಗ ಇದು ಕೂಡ ಮ್ಯಾನೇಜ್ ಆಗ್ತಾ ಇದೆ. ಹಾಗೆ ಒಂದು ಪಾರ್ಸಲ್ ಇತ್ತು, ನಾ ತೋಟದಲ್ಲಿದ್ದು ಆವಾಗ ಪಾರ್ಸಲ್ ಅವ್ರು ಫೋನ್ ಮಾಡಿದರು. ನನ್ನ ಹಸ್ಬೆಂಡ್ ಕಳಿಸ್ತಿದ್ದೆ, ಅಂದರೆ ಬೈಕಲ್ಲಿ ಹೋಗಿ ಬೇಗ ತೊಗೊಳ್ತಾರೆ, ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸೋದು ಬೇಡ ಅಂತ. ಅವ್ರು ತೊಗೊಂಡಿಟ್ಟು ತೋಟಕ್ಕೆ ಬಂದಿದ್ದಾರೆ. ನನ್ನ ಮಕ್ಳಿಗೆ ಎಷ್ಟು ಕ್ಯೂರಿಯಾಸಿಟಿ ಅಂತ ಅಂದರೆ ನಾನು ಬರೋ ಅಷ್ಟರಲ್ಲಿ ಎಲ್ಲದನ್ನು ಓಪನ್ ಮಾಡಿದ್ದಾರೆ, ನೋಡ್ಬೋದು ಯಾವ ಥರ ಅವ್ರದ್ದು ಯಾವ ಥರ ಸಿಗುತ್ತೆ ಆ ಥರ ಎಲ್ಲ ಓಪನ್ ಮಾಡಿ ಇಟ್ಟಿದ್ದಾರೆ. ಕ್ರೀಮ್ ಬುಕ್ ಮಾಡಿದ್ದೆ, ಇದು ನಾನು ಯೂಸ್ ಮಾಡ್ತಿರ್ಲಿಲ್ಲ, ನಾನು ಫಸ್ಟ್ ಟೈಮ್ ಯೂಸ್ ಮಾಡೋದಕ್ಕೆ ಅಂತ ತರಿಸಿರೋದು. ನಮ್ಮ ಅಕ್ಕ ಯೂಸ್ ಮಾಡ್ತಾಯಿದ್ರು, ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದರು, ಹಾಗಾಗಿ ತರಿಸಿದ್ದೀನಿ. ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನೀವು ಫೇಸ್ಗೆ ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಅಂತ ಕೇಳಿದ್ರಿ. ಆ ಸನ್ಸ್ಕ್ರೀನ್ ಅದನ್ನು ಯೂಸ್ ಮಾಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೀನಿ, ಬೇಕಾದರೆ ಒಮ್ಮೆ ಚೆಕ್ ಮಾಡಿ. ಇದು ರಿಸಲ್ಟ್ ಬಂದಮೇಲೆ ಅಂದರೆ ನಾನು ಯೂಸ್ ಮಾಡಿ ಸ್ವಲ್ಪ ದಿನ ಆದಮೇಲೆ ನಿಮಗೆ ತಿಳಿಸ್ತೀನಿ. ಹಾಗೆ ಸಂಜೆನೇ ಇವತ್ತು ಸ್ವಲ್ಪ ಫ್ರೀ ಇದ್ದೆ ಅಂತ ಅನ್ನಿಸ್ತು, ಹಾಗಾಗಿ ಬಟ್ಟೆ ಎಲ್ಲ ಜಾಸ್ತಿ ಆಗ್ತಾಯಿತ್ತು. ನಾಳೆ ಒಣಗಾಕೋದು ಜಾಲ್ಸೋದು ಅದೇ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ನೈಟು ಫ್ರೀ ಇದ್ನಲ್ಲ, ಹಾಗಾಗಿ ಆವಾಗಲೇ ಎಲ್ಲ ಮಿಷಿನ್ಗೆಲ್ಲ ಬಟ್ಟೆ ಹಾಕ್ದೆ. ಹಾಗೆ ನೀರು ಕೂಡ ಬಂತು, ಡ್ರಮ್ಗಳನ್ನೆಲ್ಲ ನೈಟೇ ತೊಳೆದು ನೀರೆಲ್ಲ ಸ್ಟಾಕ್ ಮಾಡಿಕೊಂಡೆ. ನೀರಿತ್ತು ಅಂತಂದರೆ ಎಷ್ಟೋ ಕೆಲಸ ಆದಂಗೆ, ನೀರಿಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಡ್ರಮ್ಗಳನ್ನೆಲ್ಲ ತೊಳೆದು ನೀರು ತುಂಬಿಸಿ ಸ್ಟಾಕ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಯಾವಾಗ ಫ್ರೀ ಇರ್ತೀನಿ, ಯಾವಾಗ ನನ್ನ ಕೈಲಿ ಆಗುತ್ತೆ ಅವಾಗೆಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಇಲ್ಲ ನನ್ನ ಕೈಲಿ ಇವಾಗ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ, ಸುಸ್ತಾಗಿದೆ ಅಂತ ಅಂದರೆ ಅವಾಗ ಹಿಂಸೆಯಿಂದ ಅಂತೂ ಖಂಡಿತವಾಗಿಯೂ ಕೆಲಸ ಮಾಡೋದಿಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ಮಾಡಿ ಬಿಡ್ತೀನಿ. ಮತ್ತು ನೆಕ್ಸ್ಟ್ ಡೇ ಮತ್ತೆ ಕೆಲಸನ ಶುರು ಮಾಡ್ಕೊಳ್ತೀನಿ. ಹಾಗೆ ನಾಳೆ ಬೆಳಗ್ಗೆಗೆ ತಿಂಡಿ ಮಾಡೋದಕ್ಕೆ ಅಂತ ದೋಸೆ ಬ್ಯಾಟರ್ನ ರೆಡಿ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.